ನಿಮಗೆ ಸಕಲೇಶ್ಪುರದವರಿಗೆ ತಾಕತ್ತಿಲ್ಲ, ನಾನು HD ಕೋಟೆಯಿಂದ ಬಂದ್ಬಿಟ್ಟು ಮಾರ್ಕನ ಕಟ್ತಾ ಇದ್ದೀನಿ ಅಂತೀಯ. ಸಕಲೇಶ್ಪುರದ ಯಾವನೋ ಗಂಡ್ಸಲ್ಲ ಅಂತ ತಿಳ್ಕೊಬೇಡ. ಯಾಕೆ ಡಿ ಬಾಸ್ ಹೆಸರನ್ನ ನೀನು ಎಳಿತೀಯ? ಯಾಕೆ ಡಿ ಬಾಸ್ ಹೆಸರು ಎಳಿತಾ ಇದೀಯಾ? ಇವನಂತ ಲೋಫರ್ ಲಫಂಗಗಳು ಇನ್ನೂ 100 ಜನ ಹುಟ್ಕೊಳ್ತಾರೆ. ದಯವಿಟ್ಟು ಹೇಳ್ತೀನಿ, ಯಾರು ಇಂಥವರಿಗೆ ಮೋಸ ಹೋಗಿ ದುಡ್ಡು ಹಾಕಬೇಡಿ. ಕಂಪ್ಲೇಂಟ್ ಕೊಟ್ಟು ನಿನ್ನ ಕರ್ಕೊಂಡು ಬಂದು ಕೂರಿಸಿ ಸಾರ್ವಜನಿಕರ ಹಣನ ಕಕ್ಕಬೇಕು, ಆ ತರ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಈ ಮುಖಾಂತರ ನಿನಗೆ ತಿಳಿಸ್ತೀನಿ.
ದಸರಾ ಅಂಬಾರಿ ಅರ್ಜುನ ಸ್ಮಾರಕ ನಿರ್ಮಾಣಕ್ಕೆ ಮೈಸೂರು ಜಿಲ್ಲೆಯ ನವೀನ್ ಎಂಬಾತ ಹಣ ವಸೂಲಿ ಮಾಡಿದ್ದಾನೆ ಎಂದು ಮಲೆನಾಡು ರಕ್ಷಣಾ ವೇದಿಕೆ ಅಧ್ಯಕ್ಷ ಗಂಭೀರ ಆರೋಪ ಮಾಡಿದ್ದಾರೆ. ನವೀನ್ ಎಂಬಾತ ಅರ್ಜುನ ಆನೆಯ ಹೆಸರಿನಲ್ಲಿ ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾ ಮೂಲಕ ಲಕ್ಷ ಲಕ್ಷ ಹಣ ಕಲೆಕ್ಟ್ ಮಾಡಿದ್ದಾನೆ ಎಂದು ರಕ್ಷಣಾ ವೇದಿಕೆ ಅಧ್ಯಕ್ಷ ವಿಡಿಯೋ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ.
ಸರ್, ಲಕ್ಷಾಂತರ ರೂಪಾಯಿ ಏನ್ ದುಡ್ಡನ್ನ ವಸೂಲಿ ಮಾಡಿದಾನೆ ಅರ್ಜುನ ಹೆಸರಲ್ಲಿ, ಅದರಲ್ಲೂ ಡಿ ಬಾಸ್ ಹೆಸರು ಹೇಳ್ಕೊಂಡು, ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು, ನಮಗೂ ಸಹ ಗೊತ್ತಿರ್ಲಿಲ್ಲ ದರ್ಶನ್ ಅವರೇ ಕಳ್ಸಿರೋದು ಅಂತ ನಾವು ನಂಬಿಟ್ಟಿದ್ವಿ.
ಅರ್ಜುನ ಹೆಸರು ಹೌದು.
ಇದನ್ನೆಲ್ಲ ಆಳ ಅಂತರಗಳನ್ನ ಅಗದ್ ನೋಡಿದಾಗ ಗೊತ್ತಾಯ್ತು ಇವನು ದರ್ಶನ್ ಅವ್ರ ಹೆಸರನ್ನ ಹೇಳ್ಕೊಂಡು ಮೋಸ ಮಾಡ್ಲಿಕ್ಕೆ ಬಂದಿರೋ ಅಂತವನು ಅಂತ. ನನಗೆ ಕಾನೂನು ಸಹ ಹೇಳ್ಕೊಡಕ್ ಬಂದ ಫೋನಲ್ಲಿ, ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ. ಅವನು ದುಡ್ಡು ಹಾಕ್ಸ್ಕೊಂಡಿರೋ ಪ್ರೂಫ್ ಇದೆ, ಅದರ ಸ್ಕ್ರೀನ್ ಶಾಟ್ಗಳು ತರ್ಸ್ಕೊಂಡಿದ್ದೀನಿ, ಅವನು ಫೋನಲ್ಲಿ ಮಾತಾಡಿರೋದು ಪ್ರೂಫ್ ಇದೆ. ಹೌದು, ನಾನೇ ಇದಕ್ಕೆ ಮೂಲ ಕಾರಣ ಅಂತ ಹೇಳಿರೋದು ಸಹ ನನ್ನ ಹತ್ರ ವಾಯ್ಸ್ ರೆಕಾರ್ಡ್ ಇದೆ. ಕಂಪ್ಲೇಂಟ್ ಕೊಟ್ಟು ನಿನ್ನ ಕರ್ಕೊಂಡು ಬಂದು ಕೂರಿಸಿ ಸಾರ್ವಜನಿಕರ ಹಣನ ಕಕ್ಕಬೇಕು, ಆ ತರ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಈ ಮುಖಾಂತರ ನಿನಗೆ ತಿಳಿಸ್ತೀನಿ. ಅದರಲ್ಲೂ ಸಹ ನನಗೆ ನೀನು ಫೋನ್ ಮಾಡಿ ಹೇಳ್ತೀಯ, ನಿಮಗೆ ಸಕಲೇಶ್ಪುರದವರಿಗೆ ತಾಕತ್ತಿಲ್ಲ, ನಾನು HD ಕೋಟೆಯಿಂದ ಬಂದ್ಬಿಟ್ಟು ಸ್ಮಾರಕನ ಕಟ್ತಾ ಇದ್ದೀನಿ ಅಂತೀಯ. ಸಕಲೇಶ್ಪುರದ ಯಾವನೋ ಗಂಡ್ಸಲ್ಲ ಅಂತ ತಿಳ್ಕೊಬೇಡ. ತೊಡೆ ತಟ್ಟಿ ನಿಲ್ತೀವಿ ಸಕಲೇಶ್ಪುರದವರು, ಮಲ್ನಾಡಿಗರು, ಸೌಮ್ಯ ಸ್ವಭಾವ. ಆದ್ರೆ ಆ ಸೌಮ್ಯ ಸ್ವಭಾವನ ನೀನು ಕೆದಕದಿಕ್ಕೆ ಬರ್ಬೇಡ. ಯಾಕೆ ಅಂದ್ರೆ ಪ್ರತಿಯೊಬ್ಬನು ಮಲೆನಾಡಲ್ಲಿ, ಮಲೆನಾಡಿಗ ಪ್ರತಿಯೊಬ್ಬನು ಮಲೆನಾಡಲ್ಲಿ ಯೋಧನೆ, ಮನೆಗೊಬ್ಬ ಯೋಧ ಹುಡ್ತಾನೆ. ನಾವು ಕಾಡಾನೆ ಜೊತೆ ಜೀವನ ಮಾಡ್ತಾ ಇರೋದು. ನಿಂತರ ಯಾವ್ದೋ ಕಟ್ಟಾಕಿರೋ ಆನೆಗಳ ಜೊತೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಪೋಸ್ ಕೊಟ್ಕೊಂಡು ಆನೆ ತೋರ್ಸ್ಕೊಂಡು ದುಡ್ಡು ಮಾಡೋ ಜನ ನಾವಲ್ಲ. ನಿನಗೆ ಯೋಗ್ಯತೆ ಇದ್ರೆ ತಂದಿಡು ದುಡ್ಡನ್ನ ಫಸ್ಟ್. ಯಾಕೆ ಡಿ ಬಾಸ್ ಹೆಸರನ್ನ ನೀನು ಎಳಿತೀಯ? ಯಾಕೆ ಡಿ ಬಾಸ್ ಹೆಸರು ಎಳಿತಾ ಇದೀಯಾ? ಮರ್ಯಾದೆಯಿಂದ ನೀನು ದುಡ್ಡು ತಂದು ಇಟ್ಬಿಟ್ಟು ಅವರಿಗೆ ತಪ್ಪಾಯ್ತು ಅಂತ ಹೇಳಿ ಡಿ ಬಾಸ್ಗೆ ಕ್ಷಮೆ ಕೇಳಬೇಕು ಅಂತ ಹೇಳಿ ಈ ಮುಖಾಂತರ ನಿನ್ನಲ್ಲಿ ಕೇಳ್ಕೊಳ್ತೀನಿ. ಹಾಗೇನೆ ಇವತ್ತು ಮತ್ತೆ ಇನ್ನೊಂದು ಚಾಲೆಂಜ್ ಮಾಡಿದ್ದಲ್ಲ, ತಾಕತ್ತಿದ್ರೆ ಬಂದು ತಡೀರಿ, ನಾನು ಇವತ್ತು ಆನೆ ಸಮಾಧಿ ಹತ್ರ ಬರ್ತೀನಿ, ಶೀಟ್ ಹಾಕ್ತೀನಿ ಅಂತೇಳಿ. ಎಲ್ಲಪ್ಪ ಬಂದೆ, ಎಲ್ಲಪ್ಪ ಇದೆಯಾ ಕಂದ?
ಟೈಮ್ ಎಷ್ಟಾಯ್ತು ನೋಡಿ ಸರ್, ಟೈಮ್ ತೋರಿಸಿ.
ಈಗ ಎಷ್ಟೋ ಟೈಮು, ಈಗ ಹೆಚ್ಚು ಕಮ್ಮಿ 4 ಗಂಟೆ ಆಗಿದೆ. ಬೆಳಗ್ಗೆಯಿಂದನೂ ಬರ್ತೀನಿ ಬರ್ತೀನಿ ಅಂತ ಇರಾಬರ ಗ್ರೂಪಲ್ಲಿರೋರಿಗೆಲ್ಲ ಯಾಮಾರಿಸ್ತಾ ಇದೆಯಲ್ಲೋ. ದಯವಿಟ್ಟು ಕರ್ನಾಟಕದ ಮಹಾಜನತೆಗೆ ಕೈ ಮುಗಿದು ಕೇಳ್ಕೊಂತೀನಿ, ಇವನಂತ 10 ಜನ ಹುಟ್ಕೊಳ್ತಾರೆ. ಇವನು ಆಲ್ರೆಡಿ ಹುಟ್ಕೊಂಡಿದ್ದಾನೆ. ಅರ್ಜುನನ ಹೆಸರಲ್ಲಿ ಸ್ಮಾರಕ ಕಟ್ತೀನಿ ಅಂತ ಒಂದು ನಿಮಗೊಂದು ಕನ್ಕ್ಲೂಷನ್ ಕೊಟ್ಬಿಡ್ತೀನಿ, ಕ್ಲಾರಿಟಿ ಕೊಡ್ತೀನಿ. ಯಾರೂ ಸಹ ಅದಕ್ಕೆ ಸ್ಮಾರಕ ಕಟ್ಟೋದಿಕ್ಕೆ ಆಗಲ್ಲ. ಯಾಕಂದ್ರೆ ಸರ್ಕಾರ ಇದನ್ನ ಕಟ್ಟಬೇಕು, ಕಟ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರ ಬೇರೆ ಯಾರಿಗೂ ಅವಕಾಶ ಮಾಡಿಕೊಡಲ್ಲ ಕಟ್ಟಲಿಕ್ಕೆ. ಹಾಗೇನಾದ್ರು ಕಟ್ಟಬೇಕು ಅಂದ್ರೆ ಸ್ಥಳೀಯವಾಗಿ ನಮ್ಮ ಶಾಸಕರಿದ್ದಾರೆ, ಸಿಮೆಂಟ್ ಮಂಜಣ್ಣ ಅಂತ, ಅವರೇ ಅವರ ಶಾಸಕರ ಅನುದಾನದಲ್ಲಿ ಸರ್ಕಾರ ಏನಾದ್ರು ಕೊಡ್ಲಿಲ್ಲ, ಮಿನಿಸ್ಟರ್ ಲೆವೆಲ್ ಅಲ್ಲಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನು ಕಟ್ಟಿಸ್ತೀನಿ ನನ್ನ ಶಾಸಕರ ಅನುದಾನದ ನಿಧಿನಲ್ಲಿ ಅಂತ ಹೇಳಿ ನಮಗೆ ಮಾತು ಸಹ ಕೊಟ್ಟಿದ್ದಾರೆ. ಕರ್ನಾಟಕದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ. ಯಾರೋ ಸೆಲೆಬ್ರಿಟಿ ಹೆಸರು ಹೇಳ್ಕೊಂಡು ಇನ್ನೊಬ್ರ ಹೆಸರು ಹೇಳ್ಕೊಂಡು ಅವರು ಕೊಟ್ಟಿದ್ದಾರೆ, ನೀವು ದುಡ್ಡು ಕೊಡಿ ನಾನು ಕಟ್ಟಿಸ್ಬಿಡ್ತೀನಿ ಅಂತ ಇವನಂತ ಲೋಫರ್ ಲಫಂಗಗಳು ಇನ್ನೂ 100 ಜನ ಹುಟ್ಕೊಳ್ತಾರೆ. ದಯವಿಟ್ಟು ಹೇಳ್ತೀನಿ, ಯಾರು ಇಂಥವರಿಗೆ ಮೋಸ ಹೋಗಿ ದುಡ್ಡು ಹಾಕಬೇಡಿ. ಅರ್ಜುನ ಆಲ್ರೆಡಿ ಸತ್ತೋಗಿ ನಮ್ಮ ಮನಸ್ಸಲ್ಲಿ ಉಳ್ಕೊಳೋ ತರ ಆಗಿದೆ. ಇನ್ನೂ ಸಹ ಅವನ ಹೆಸರಲ್ಲಿ ದಂಧೆ ಮಾಡೋ ಅಂತವರಿಗೆ ಶಿಕ್ಷೆ ಆಗ್ಬೇಕು. ಇವನೇನ.
ಈತ ಮಾಡಿರೋ ಪ್ಲಾನ್ನಿಂದಲೇ ಸ್ಮಾರಕ ನಿರ್ಮಾಣ ಮಾಡಿರುವ ವಿಚಾರದಲ್ಲಿ ನಟ ದರ್ಶನ್ ಅವರ ಹೆಸರು ಕೇಳಿ ಬಂದಿದ್ದು, ಸಹಾಯ ಹಸ್ತಕ್ಕಾಗಿ ಈತನೇ ದರ್ಶನ್ ಅವರ PA ಸಂಪರ್ಕ ಮಾಡಿದ್ದಾನೆ. ನಂತರ ದರ್ಶನ್ ಅವರಿಂದ ಸ್ಮಾರಕ ನಿರ್ಮಾಣಕ್ಕೆಂದು ಕಲ್ಲನ್ನ ತೆಗೆಸಿಕೊಂಡಿದ್ದಾನೆ. ಬಳಿಕ ಈ ಕಲ್ಲನ್ನ ನಾನೇ ತಂದಿರುವುದಾಗಿ ಅರಣ್ಯ ಇಲಾಖೆಯವರಿಂದಲೂ 30,000 ಹಣ ಪೀಕಿದ್ದಾನೆ ಎಂದು ಆರೋಪ ಮಾಡಿದ್ದಾರೆ. ಅಲ್ಲದೆ ಅರ್ಜುನ ಪಡೆ ಎಂಬ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಸಾರ್ವಜನಿಕರಿಂದ ಈತನ ಪರ್ಸನಲ್ ಅಕೌಂಟ್ಗೆ ಲಕ್ಷ ಲಕ್ಷ ಹಣ ಹಾಕಿಸ್ಕೊಂಡಿದ್ದಾನೆ. ಈತನ ಅಕೌಂಟ್ಗೆ ನೂರಾರು ಜನ ಹಣ ಸಂದಾಯ ಮಾಡ್ತಿರೋ ಫೋಟೋಗಳು ವೈರಲ್ ಆಗಿದ್ದು, ಈತನ ಪರ್ಸನಲ್ ಅಕೌಂಟ್ಗೆ ಯಾರೂ ಹಣ ಹಾಕದಂತೆ ರಕ್ಷಣಾ ವೇದಿಕೆ ಅಧ್ಯಕ್ಷ ಮನವಿ ಮಾಡಿದ್ದಾರೆ.